ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಯುಗಾದಿ 2025. ಈ ದಿನ 5 ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟವೋ ಅದೃಷ್ಟ. ನೀವು ತಮ್ಮಲೈನ ಆಲ್ರೆಡಿ ನೋಡಿರ್ತೀರ. ಸೊ ಹಿಂದೂಗಳಿಗೆ ಯುಗಾದಿ ಹೊಸ ವರ್ಷದ ಆರಂಭ. ಈ ಶುಭ ದಿನದಂದು ನಾವು ಮನೆಗೆ ಇಂಥ ವಸ್ತುಗಳನ್ನು ತರೋದ್ರಿಂದ ಮನೆಯಲ್ಲಿ ಧನ ಸಂಪತ್ತಿನ ಜೊತೆಗೆ ಅದೃಷ್ಟ ನೆಲೆಸುತ್ತೆ ಅನ್ನೋ ನಂಬಿಕೆ ಇದೆ. 2025ರ ಯುಗಾದಿ ಹಬ್ಬದ ದಿನದಂದು ನಾವು ಮನೆಗೆ ಯಾವೆಲ್ಲ ವಸ್ತುಗಳನ್ನು ತರಬೇಕು, ಯುಗಾದಿ ಹಬ್ಬದ ದಿನದಂದು ಇವುಗಳನ್ನು ಮನೆಗೆ ತಂದರೆ ನಮಗೆ ಅದೃಷ್ಟವೋ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ugadi habba Hindu ಧರ್ಮದವ್ರಿಗೆ ಒಂದು ಹೊಸ ವರ್ಷದ ಆಗಮನ ಅಂತಲೇ ಹೇಳ್ಬೋದು. ಇದು ಹಿಂದೂಗಳಿಗೆ ಹೊಸ ವರ್ಷದ ಆರಂಭ. ಈ ಹಬ್ಬವು ನಮ್ಮ ಜೀವನಕ್ಕೆ ಹೊಸದನ್ನು ಸ್ವಾಗತಿಸುವ ಒಂದು ಹಬ್ಬ. ಸೊ ಪುರಾಣಗಳ ಪ್ರಕಾರ ಈ ದಿನ ಬ್ರಹ್ಮದೇವರು ವಿಶ್ವ ಸೃಷ್ಟಿಯನ್ನು ಪ್ರಾರಂಭಿಸಿದ್ರು. ಹಾಗೆ ರಾಮನಿಗೆ ಪಟ್ಟಾಭಿಷೇಕ ಮಾಡಲಾಯಿತು ಅನ್ನೋ ಒಂದು ದಂತಕಥೆಗಳು ಕೂಡ ಇದೆ. ಈ ಹಬ್ಬಕ್ಕೆ ಇದೇ ಒಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷದಂತೆ ಈ ವರ್ಷ ಯುಗಾದಿ ಹಬ್ಬವನ್ನು ಕೂಡ ಆಚರಿಸಲಾಗುತ್ತೆ. ಸೊ ಪ್ರತಿ ವರ್ಷ ಕೂಡ ನಾವು ಯುಗಾದಿ ಹಬ್ಬನ ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ವರ್ಷ ಮಾರ್ಚ್ 30ರಂದು ಭಾನುವಾರ ಬಂದಿದೆ. ಈ ugadi habbada dina ಕೆಲವು ವಿಶೇಷ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಅದೃಷ್ಟ, ಆರ್ಥಿಕ ಪ್ರಗತಿ, ಆರೋಗ್ಯ ಮತ್ತು ಸಂಸಾರದಲ್ಲಿ ಶಾಂತಿ ತರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಂತಹ ವಸ್ತುಗಳು ಯಾವ್ಯಾವುದು ನೋಡೋಣ ಬನ್ನಿ, ಯಾವೆಲ್ಲ ಆ ಥರ ವಸ್ತುಗಳು ಅಂತ. ಮೊದಲನೇದಾಗಿ ಅಕ್ಕಿ. ಅಕ್ಕಿಯನ್ನು ತಾಯಿ ಅನ್ನಪೂರ್ಣೇಶ್ವರಿ ಸ್ವರೂಪ ಅಂತ ಕರಿತೀವಿ. ಈ ಯುಗಾದಿ ಹಬ್ಬದ ದಿನದಂದು ಅಕ್ಕಿಯನ್ನು ತಂದು ಒಂದು ಪಾತ್ರೆಯಲ್ಲಿ ಜಾಸ್ತಿ ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ಅಕ್ಕಿನ ತಗೊಂಬಂದು ಅದನ್ನು ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆ, ಆ ತಟ್ಟೆಯಲ್ಲಿ ಒಂದು ಇಡಿಯಾಗುವಷ್ಟು ಹೊಸ ಅಕ್ಕಿಯನ್ನು, ನೀವು ತಂದಿರೋಂಥ ಹೊಸ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಸ್ವಲ್ಪ ಹೂವು ಹಾಕಿ ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಮಹಾಲಕ್ಷ್ಮಿ ಬಳಿ ನನ್ನ ಜೀವನದಲ್ಲಿ ಎಂದಿಗೂ ಧನ ಧಾನ್ಯ ಕೊರತೆ ಆಗದಂತೆ ನೋಡಿಕೊಳ್ಳು ತಾಯಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾವು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಅದರಲ್ಲಿರುವಂಥ ಸ್ವಲ್ಪ ಅಕ್ಕಿ ಕಾಳನ್ನ ನಿಮ್ಮ ಮನೇಲಿ ಹಣ ಇಡೋ ಅಂಥ ಜಾಗದಲ್ಲಿ ಇಡೋದ್ರಿಂದ ಅಲ್ಲಿ ಇಟ್ಕೊಳ್ಬೋದು, ಇಲ್ಲ ಪಾಕೆಟ್ನಲ್ಲಿ ಇಟ್ಕೊಳ್ಬಹುದು, ಇಲ್ಲಾಂದರೆ ನೀವು ದುಡ್ಡಿಡೋ ಅಂಥ ಜಾಗಗಳು, ಎಕ್ಸಾಂಪಲ್ ಬೀರು, ಈ ಥರದ್ದು ಎಲ್ಲಿ ನೀವು ದುಡ್ಡು ಇಡ್ತೀರೋ ಆ ಪ್ಲೇಸಲ್ಲಿ ಸ್ವಲ್ಪ ಅಕ್ಕಿನ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಡೋದ್ರಿಂದ ಒಂದು ಅಟ್ರಾಕ್ಟಿವ್ ಆಗುತ್ತೆ, ಹಣ ಅಟ್ರಾಕ್ಟಿವ್ ಆಗುತ್ತೆ. ಸೊ ಹಣದ ಕೊರತೆ ಕಡಿಮೆ ಆಗುತ್ತೆ.
ಹಾಗೆ ಎರಡನೇದಾಗಿ ಯಾವ ವಸ್ತುನ ಮನೆಗೆ ತರಬೇಕು ಅಂದರೆ ಕವಡೆ. ಕವಡೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕವಡೆಯನ್ನು ಇಟ್ಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿ ಆಕರ್ಷಿಸ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ನಿಮಗೆ ಯಾವುದೇ ರೀತಿಯಾದ ಹಣದ ಸಮಸ್ಯೆಗಳು ಬಾರದಂತೆ ಲಕ್ಷ್ಮೀ ದೇವಿ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಅದರಲ್ಲೂ ನೀವು ugadi habbada dina ಹಳದಿ ಬಣ್ಣದ ಕವಡೆಯನ್ನು ತರೋದ್ರಿಂದ ಒಂದು ಉತ್ತಮ ಅಂತಲೇ ಹೇಳ್ಬೋದು. ugadi habbada dina ನೀವು 6 ಹಳದಿ ಬಣ್ಣದ ಕವಡೆನ ತಂದು ಅದಕ್ಕೆ ಅರಿಶಿಣದ ನೀರಿನಲ್ಲಿ ತೊಳಿಬೇಕು. ತೊಳೆದಾದ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಕೆಂಪು ಕಲರ್ ಬಟ್ಟೆ ಆಗಿರಬೇಕು. ಆ ಕೆಂಪು ಕಲರ್ ಬಟ್ಟೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ ಹೂವನ್ನು ಹಾಕಿ ಸ್ವಲ್ಪ ಪೂಜೆ ಮಾಡಬೇಕು. ಪೂಜೆ ಮಾಡಿ ನೀವು ಎಲ್ಲಿ ಹಣವನ್ನು ಇಡ್ತೀರಾ ಆ ಒಂದು ಪ್ಲೇಸಲ್ಲಿ ಇದನ್ನು ಆ ಬಟ್ಟೆ ಸಮೇತ, ಕೆಂಪು ಬಟ್ಟೆ ಸಮೇತ ಕಟ್ಟಿ ಆ ಒಂದು ಪ್ಲೇಸಲ್ಲಿ ಇಡಬೇಕು. ನೀವು ಅದನ್ನು ದೇವ್ರ ಮನೇಲಿ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಇಲ್ಲಾಂದರೆ ನೀವು ಎಲ್ಲಿ ದುಡ್ಡು ಇಡ್ತೀರಾ ಆ ಜಾಗದಲ್ಲೇ ಇಟ್ಟು ಅಲ್ಲೇ ನೀವು ಯಾವತ್ತು ಶುಕ್ರವಾರ ಸೋಮವಾರ ನೀವು ಯಾವತ್ತು ಪೂಜೆ ಮಾಡ್ತೀರೋ ಆವತ್ತು ಪೂಜೆ ಮಾಡ್ಬೋದು. ಇದರಿಂದ ಮನೆಯಲ್ಲಿ ಆ ದುಡ್ಡು ಉಳಿಯೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಹಣದ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಹಾಗೆ ಮೂರನೇದಾಗಿ ಯಾವ ವಸ್ತುವನ್ನು ಮನೆಗೆ ತರಬೇಕು ಅಂದರೆ ಉಪ್ಪು. ಉಪ್ಪು ಹಿಂದೂ ಧರ್ಮದಲ್ಲಿ ಉಪ್ಪಿಗೆ ಹೆಚ್ಚು ಮಹತ್ವ ಇದೆ. ಉಪ್ಪಿನಲ್ಲಿ ದೈವಿಕ ಹಾಗೆ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವಂಥ ಒಂದು ಶಕ್ತಿ ಇದೆ. ನಿಮಗೆ ಗೊತ್ತಿರೋ ಹಾಗೆ ಮನೆಯಲ್ಲಿ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ ಮನೆ ಒರೆಸುವಂಥ ಪದ್ಧತಿ ಕೂಡ ಇದೆ. ಇದನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಹೊರಗೆ ಹೋಗುತ್ತೆ, ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್ ಇರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡೋ ಅಂಥದ್ದು. ಇದನ್ನು ತುಂಬ ದಿನಗಳಿಂದ ಒಂದು ಪದ್ಧತಿ ಇದೆ. ಕೆಲವೊಬ್ಬರು ಇದನ್ನು ಆಚರಿಸ್ಕೊಂಡು ಕೂಡ ಬಂದಿದ್ದಾರೆ. ugadi habbada ದಿನದಂದು ಮನೆಗೆ ಉಪ್ಪನ್ನು ತರೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್, ಧನಾತ್ಮಕತೆ ಹೆಚ್ಚಾಗುತ್ತೆ. ಹಾಗೆ ಉಪ್ಪು ಲಕ್ಷ್ಮೀ ದೇವಿಗೂ ಪ್ರಿಯವಾದ ಒಂದು ವಸ್ತು ಅಂತಲೇ ಹೇಳ್ಬೋದು. ಹಾಗೆ ಐದನೇದಾಗಿ ಅರಿಶಿಣದ ಕೊಂಬು. ಅರಿಶಿಣ ಲಕ್ಷ್ಮೀನಾರಾಯಣಿಗೆ ತುಂಬಾ ಪ್ರಿಯವಾದಂಥದ್ದು. ಈ ಕಾರಣಕ್ಕಾಗಿ ಲಕ್ಷ್ಮಿ ಮತ್ತು ವಿಷ್ಣುವನ್ನು ಪೂಜಿಸುವಾಗ ಕಡ್ಡಾಯವಾಗಿ ಅರಿಶಿಣವನ್ನು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಕೂಡ ಇದೆ. ಹಾಗಾಗಿ ugadi habbada dina ಸಮ ಸಂಖ್ಯೆಯಲ್ಲಿ ಅಂದರೆ 2, 4, 6, 8, 10 ಅಥವಾ 12, 14, 16 ಹೀಗೆ ಒಟ್ಟು ಸಮ ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬನ್ನು ತಂದು ಅದನ್ನು ಒಂದು ಬಿಳಿ ದಾರದಲ್ಲಿ ಸುತ್ತಿ ಆ ಒಂದು ಅರಿಶಿಣ ಕೊಂಬನ್ನು ನಿಮ್ಮ ಮನೆಯಲ್ಲಿ ಒಂದು ಮುಖ್ಯ ದ್ವಾರ ಇರುತ್ತಲ್ಲ, ತೋರಣ ಕಟ್ಟಿರ್ತೀರಲ್ಲ, ಆ ಜಾಗದಲ್ಲಿ ತೋರಣಕ್ಕೆ ಅದನ್ನು ಕಟ್ಟಬೇಕು. ಅಥವಾ ನೀವೇನಾದರೂ ವ್ಯಾಪಾರ ಮಾಡೋರಂಥವ್ರಾದರೆ ಅಥವಾ ಏನಾದರೂ ವ್ಯವಹಾರ ಮಾಡೋ ಅಂಥವ್ರಾಗಿದ್ದರೆ ನೀವು ಅದಕ್ಕೆ ಅಂಗಡಿ ಆ ಥರದ್ದು ಏನಾದರೂ ಇತ್ತು ಅಂದರೆ ನೀವು ಆ ಒಂದು ಜಾಗದಲ್ಲಿ ನೀವು ತೋರಣ ಕಟ್ಟಿರ್ತೀರಲ್ಲ ಎಂಟ್ರೆನ್ಸಲ್ಲಿ, ಅಲ್ಲಿಗೆ ugadi habbada dina ಬ್ರಾಹ್ಮಿ ಗಂಟೆ ಒಳಗೆ ಅಂದರೆ 9 ಗಂಟೆ ಒಳಗೆ, ಬೆಳಗ್ಗೆ 9 ಗಂಟೆ ಒಳಗೆ ಅಲ್ಲಿಗೆ ಕಟ್ಟಿ ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗುತ್ತೆ. ಅಥವಾ ನೀವು ಮನೆಯಲ್ಲಿ ಇರ್ತೀರ ಅಂದರೆ ಮನೆಯಲ್ಲಿ ಕೂಡ ತೋರಣಕ್ಕೆ ಕಟ್ಬೋದು. ಹಾಗೆ ಐದನೇದು ಅರಳಿ ಮರದ ಪೂಜೆ.
ugadi habbada dina ಅರಳಿ ಮರಕ್ಕೆ ಪೂಜೆನ ಮಾಡಬೇಕು. ಯಾಕೆಂದರೆ ಅರಳಿ ಮರದಲ್ಲಿ ಲಕ್ಷ್ಮಿ ಮತ್ತು ನಾರಾಯಣರು ಅಲ್ದಲೆ ಇನ್ನೂ ಕೆಲವೊಂದು ದೇವತೆಗಳು ವಾಸ ಇರ್ತಾರೆ ಅನ್ನೋ ನಂಬಿಕೆ ಇದೆ. ಯುಗಾದಿ ದಿನದಂದು ಸಂಜೆ ನೀರಿಗೆ ಸ್ವಲ್ಪ ಹಾಲು ಬೆಲ್ಲ ಎರಡನ್ನು ಮಿಕ್ಸ್ ಮಾಡಿ ಅರಳಿ ಮರಕ್ಕೆ ಅದನ್ನು ಅರ್ಪಿಸಬೇಕು. ಹೂವು, ಅರಿಶಿನ, ಕುಂಕುಮನ ಅರಳಿ ಬುಡಕ್ಕೆ ಹಾಕಿ 12 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆ ತುಪ್ಪದ ದೀಪವನ್ನು ಹಚ್ಚಿ ಆ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ನಿಮಗೇನಾದರೂ ಗ್ರಹ ದೋಷಗಳು ಏನಾದರೂ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ಜೊತೆಗೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಸೊ ಗೊತ್ತಾಯ್ತಲ್ಲ? ಸೊ ಈ 5 ವಸ್ತುಗಳನ್ನು ನಾವು ugadi habbada dina ಮನೆಗೆ ತಂದು ಈ ರೀತಿಯಾಗಿ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗಿ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಹಾಗೆ ಹಣಕಾಸಿನ ತೊಂದರೆ ಎಲ್ಲ ಕಡಿಮೆ ಆಗುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ. ಜೊತೆಗೆ ನೀವು ಏನೆಲ್ಲ ಗುರಿ ಇಟ್ಕೊಂಡಿದ್ದೀರೋ ಸೊ ಈ ವರ್ಷ ಖಂಡಿತ ಅದು ನೆರವೇರಲಿ ಅಂತ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಅದು ನೆರವೇರುತ್ತೆ. ಸೊ ಈ ಒಂದು ಹೊಸ ವರ್ಷ ಹೊಸತನವನ್ನು ನಿಮ್ಮ ಲೈಫಲ್ಲಿ ತರಲಿ. ನೀವೇನೆಲ್ಲ ಅಂದ್ಕೊಂಡಿದ್ದೀರೋ ಡ್ರೀಮ್ಸ್ ಎಲ್ಲ ಕೂಡ ಫುಲ್ಫಿಲ್ ಆಗಲಿ. ಹಾಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ. ಸೊ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಈ 5 ವಸ್ತುಗಳನ್ನು ಮನೆಗೆ ತಂದು ನಿಮ್ಮ ಮನೆಯೂ ಕೂಡ ಸಮೃದ್ಧಿಯಾಗಿಸ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ.